ಉಡುಪಿ ಜನರದ ಭಾಷೆ ಭಾವನೆ ಎರಡು ಒಂದಾದ. ಒಂದು 10 ನಿಮಿಷ ಲೇಟ್ ಆಯ್ತು. ಶಿವಾನಂದ್ ಸರ್ ಹೋಟೆಲ್ ಊಟ ಮಾಡೋ ಸಂದರ್ಭದಲ್ಲಿ ಒಂದು 10 ನಿಮಿಷ ಲೇಟಾಗಿ ಬರ್ತೀವಿ ಸರ್, ಓಕೆನಾ ಅಂತ ಕೇಳಿದ್ವಿ. ಇಲ್ಲಿ ಜನ ಬನ್ನಿ ಸರ್, ನಿಮಗಾಗಿ ನಾವು ಜಾತಕ ಪಕ್ಷಿ ಕಾಯ್ತೀವಿ. ಯಾವ ಥರ ಕಾಯ್ತು? ರಾಮನಿಗಾಗಿ ಶಬರಿ ಯಾವ ಥರ ಕಾದ್ಲು ಆ ಥರ ಕಾಯ್ತೀವಿ ಅಂದ್ರು. ಭಾಷೆ ಮತ್ತು ಭಾವನೆ ಎರಡೂ ಒಂದೈತಿ. ಒಂದ್ಸಲ ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮ ಕೊಡೋಕೆ ಹೋಗಿದ್ವಿ, ಅಲ್ಲಿ ಒಂದು ಅರ್ಧ ಗಂಟೆ ಲೇಟ್ ಆಯ್ತು ರೀ ಸರ್, ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೀವಿ ಓಕೆನಾ ಅಂತ ಕೇಳಿದ್ವಿ. ಅದಕ್ಕೆ ನಮ್ಮ ಮಂದಿ ಏನು ಅನ್ಬೇಕು, ಬರ್ರಿ ಸರ ಭಾಳ ಹೊತ್ತಾಯ್ತು ನಿಮ್ಗೆ ಹಣ ಕಾಯ್ದಂಗೆ ಕಾಯ್ಲಾಕೈತಿವಿ ಅಂದ್ರು. ಭಾವನೆ ನಿಮ್ಮಂಗೈತಿ, ಭಾಷೆ ಅಷ್ಟ ಬದಲಾವಣೆ ಆಯ್ತು ಬಂಧುಗಳೇ. ಅದಕ್ಕೆ ದಯವಿಟ್ಟು ಬಂಧುಗಳೇ, ಉತ್ತರ ಕರ್ನಾಟಕ ಕಡೆ ಬಂದಾಗ ಭಾಷೆ ಕಡೆ ಗಮನ ಕೊಡಬೇಡಿ ಬಂಧುಗಳೇ, ಭಾವನೆಗಳ ಕಡೆ ಗಮನ ಕೊಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ನಾನು. ಯಾಕೆ ಉತ್ತರ ಕರ್ನಾಟಕ ಭಾಷೆ ಹೆಂಗಂತಂದ್ರೆ ಹಲಸಿನ ಹಣ್ಣಿದ್ದಾಗ ನೋಡ್ಲಿಕ್ಕೆ ಹೊರಟಿದ್ರು ಕೂಡ ಭಾಳ ಸ್ವೀಟ್ ಅಂತಾರಲ್ರಿ, ಅಂಥ ಭಾಷೆ ಅಂತ ನಾನು ಹೆಮ್ಮೆ ತಿಳ್ಕೊಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಚಿಕ್ಕವರಿದ್ದಾಗ ಭಾಳ ಬಡತನ ಇತ್ತು, ಬಡತನ ಭಾಳ ಕೆಟ್ಟದು ಅಂತ ಹೇಳ್ತಾರೆ. ಭಾಳ ಬಡತನ ಇತ್ತು. ಒಬ್ಬ ಬಡವ ಸತ್ತಿದ್ನಂತ. ಬಡವ ಸತ್ತಂಥ ಸಂದರ್ಭದಲ್ಲಿ ಇನ್ನೇನು ಶವ ತೊಗೊಂಡು ಹೋಗ್ಬೇಕು, ಆ ಟೈಮ್ನಾಗ ಒಬ್ಬ ಸ್ವಾಮಿಗಳು ಬಂದರು. ಸ್ವಾಮಿಗಳು ಬಂದು ಬಡವನ ಮನೆಯವ್ರಿಗೆ ಹೇಳಿದ್ರು ಏನಂತೇಳಿ, ಅಂತಿಮ ವಿಧಿ ವಿಧಾನ ಮಾಡೋದೈತಿ, ಒಂದು ಮುಷ್ಟಿ ಅಕ್ಕಿ ಇದ್ರೆ ಕೊಡ್ರಿ ಅಂತ ಕೇಳಿದ್ರಂತ ಬಡವನ ಮನೆಯವ್ರಿಗೆ. ಅದಕ್ಕೆ ಬಡವನ ಮನೆಯವ್ರು ಹೇಳಿದ್ರಂತ, ಆ ಒಂದು ಮುಷ್ಟಿ ಅಕ್ಕಿ ನಮ್ಮ ಮನೆಗಿತ್ತ ನಮ್ಮಪ್ಪ ಬದುಕ್ತಿದ್ದ ಅಂತ ಹೇಳಿದ್ರಂತ ಬಂಧುಗಳೇ. ಬಡತನ ಎಷ್ಟು ಕೆಟ್ಟದು, ಬಡತನಕ್ಕೆ ಹೇಸಿಗಿಲ್ಲ ಅಂತ ಹೇಳ್ತಾರೆ ಬಂಧುಗಳೇ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಥ ಒಂದು ಮಾತು ನೆನಪಿಗೆ ಬರ್ತದ, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಬಡತನದಲ್ಲಿ ಸಾಯುವುದು ತಪ್ಪಂತ ಹೇಳಿದಂಥ ಮಾತು ಅಕ್ಷರಶಃ ನಿಜ ಅಂತ ಅನ್ಸ್ತದೆ ಬಂದು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ. ಎಲ್ಲದಕ್ಕೂ ಹಣ ಬೇಕು ಬಂಧುಗಳೇ, ಹಣ ಇಲ್ಲದಿದ್ದರೆ ಏನೂ ನಡೆಯಂಗಿಲ್ಲ. ಹಣವಿದ್ದರೆ ನಾವು ಸತ್ತ ಪ್ರೇಯಸಿಗೂ ನಾವು ತಾಜ್ ಮಹಲ್ ಕಟ್ಟಬಹುದು, ಹಣವಿದ್ದರೆ ನಾವು ಸತ್ತ ಪ್ರೇಯಸಿಗೂ ನಾವು ತಾಜ್ ಮಹಲ್ ಕಟ್ಟಬಹುದು, ಹಣವಿಲ್ಲದಿದ್ದರೆ ಇದ್ದಂಥ ಪ್ರೇಯಸಿಗೆ ತಾಳಿ ಕಟ್ಟಲು ಕೂಡ ಆಗುವುದಿಲ್ಲ ಅಂತ ಬಂಧುಗಳೇ. ಎಂಥ ಒಂದು ಒಳ್ಳೆ ಮಾತು, ಒಂದು ಒಳ್ಳೆ ಶಾಯರಿ ಬಂಧುಗಳೇ. ಭಾಳ ಚಂದ ಕೆಲವೊಂದು ಘಟನೆಗಳಾಗ್ತಾವೆ. ಇವತ್ತು ನಮ್ಮ ರೆನಾಡೋ ಸರ್, ಪ್ರವೀಣ್ ಸರ್ ಮತ್ತು ರಾಜೇಶ್ ಅವ್ರು ಫೋನ್ ಮಾಡಿ ಇಲ್ಲಿ ಕರೆಸ್ಕೊಂಡ್ರು. ಎಲ್ಲ ಕಡೆ ಫೋನ್ ಮುಖಾಂತರನೇ ಬುಕ್ಕಿಂಗ್ ಆಗ್ತದೆ ನಮ್ಗೆ. ಒಂದು ಸಲ ಧಾರವಾಡ ಹುಚ್ಚ ಆಸ್ಪತ್ರೆಯಿಂದ ಫೋನ್ ಬಂತು, ಎಲ್ಲ ಕಡೆ ನಗಿಸಿದ್ರೆ ಇಲ್ಲಿ ಬಂದು ನಗಿಸಿ ಹೋಗಂತಂದ್ರು. ಇಲ್ಲ ಸಾಧ್ಯ ಇಲ್ಲ ಅಂದೀವಿ. ಇಲ್ಲ ನೀವು 3 ಜನ ಬರಲೇಬೇಕಂತೇಳಿ ಪಟ್ಟು ಹೊಡ್ಕೊಂಡು ಕೂತ್ಬಿಟ್ರು. ನಾವು 3 ಜನ ಹಾಸ್ಯ ಕಲಾವಿದ್ರ ಕಾರ್ಯಕ್ರಮ ಕೊಡ್ಬೇಕಂತೇಳಿ ಧಾರವಾಡ ಹುಚ್ಚಾಸ್ಪತ್ರೆಗೆ ಹೋಗಿವಿ. ನರಸಿಂಹ ಜೋಶಿ ಮಿಮಿಕ್ರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ಒಬ್ಬ ಹುಚ್ಚು ಬಂದು ಡಾಕ್ಟರ್ ಕಿವಿಯಾಗಿ ಏನೋ ಹೇಳ್ದ. ಏನು ಹೇಳ್ತಾ ಇದ್ದೇನ್ರಿ ಅಂದೆ ನಾನು. ಅವೆಲ್ಲ ನೀವು ಕೇಳಬಾರ್ದು ಮಾತಾಡ್ರಿ ಅಂತಂದ್ರು. ಇಲ್ಲ ಹೇಳ್ರಿ ನಾನು ಖುಷಿ ಪಡ್ತೇನೆ ಅಂದೆ ನಾನು. ಅವಾಗ ಆ ಡಾಕ್ಟ್ರ್ ಹೇಳಿದರು, ಆ ಹುಚ್ಚು ಬಂದು ನನಗೆ ಕೇಳಕತ್ತೇನ್ರಿ, ಇಂಥವ್ರಿಗೆಲ್ಲ ಹೊರಗೆ ಬಿಟ್ಟಿರಿ, ನಮಗೆ ಯಾಕೆ ಒಳಗೆ ಹಾಕಿರಂತಂದು. ನಾವ ಹುಚ್ಚು ಕಂಡಂಗಾಗಿವ್ರಿ ಅವ್ರಿಗೆ. ಹಾಂ, ವಿಚಿತ್ರವಾದ ಘಟನೆಗಳು ಹಾಸ್ಯಕ್ಕೆ ಸಿಗ್ತಾವೆ ಬಂಧುಗಳೇ. ಎಂತೆಂಥ ಬೀಚಿಯವ್ರು ಒಂದ್ಸಲ ಮನೆ ಮುಂದೆ ನಿಂತಾಗ ಒಬ್ಬ ಹೆಣ್ಮಗಳು ಹೋಗ್ತಾ ಇದ್ಲಂತ. ಆ ಹೆಣ್ಮಗಳು ಬೀಚಿಯವ್ರು ಕೇಳಿದ್ರೆ ಏನಂತೇಳಿ, ಹೆಂಗದನವ ನಿನ್ನ ಗಂಡ ಅಂತ ಕೇಳಿದ್ರು. ಆ ಹೆಣ್ಮಗಳಿಗೆ ಸಿಟ್ಟು ಬಂತು, ಏನ್ರಿ ನನ್ನ ಗಂಡಿಗೆ ಏಕೋ ಚಂದ ಮಾತಾಡಿಸ್ತೇನೆ ನೀನು, ಬಹು ಚಂದ ಮಾತಾಡ್ಸನ್ಲಕ್ಕಿ. ಇಷ್ಟಂದು ಕೂಡಲೇ ಬೀಚಿಯವ್ರು ಬಹು ಚಂದ ಮಾತಾಡ್ಸಿದ್ರು ಏನಂತೇಳಿ, ಹೆಂಗದರವಾ ನಿನ್ನ ಗಂಡ ಅಂದ್ರು ಅಂತ ಕೇಳಿದ್ರಂತೆ.
ಒಂದೇ ಮಾತು ಹೆಚ್ಚು ಕಡಿಮೆ ಆಯ್ತು, ಹಾಸ್ಯಕ್ಕೆ ಸಿಕ್ತು ಬಂಧುಗಳೇ. ಭಾಳ ಜನ ಗಂಡಸರು ಸೇರಿದ್ದೀರಿ, ನಿಮ್ಮ ರಿಯಾಕ್ಷನ್ ಭಾಳ ಇಂಪಾರ್ಟೆಂಟ್ ಆಗ್ತದೆ ಯಾವುದೇ ವಿಷಯಕ್ಕೆ. ಈಗ ನಿಮ್ಮ ರಿಯಾಕ್ಷನ್ ಏನೆಂಬುದು ನಾನು ತಿಳ್ಕೊತೀನಿ. ಏನಪ್ಪ ಅಂತಂದ್ರೆ, ಒಂದು ಚಿಕ್ಕ ಹುಡುಗಿ ನಿಮ್ಮ ಮಾತನ್ನು 5 ನಿಮಿಷಗಳ ಕಾಲ ಕೇಳಿಸ್ಕೊಂಡ್ರೆ ಆಕೆ ನಿಮ್ಮ ಮಗಳಾಗಿರ್ತಾಳೆ. ಒಬ್ಬ ಯುವತಿ ನಿಮ್ಮ ಮಾತನ್ನು 15 ನಿಮಿಷಗಳ ಕಾಲ ಕೇಳಿಸ್ಕೊಂಡ್ರೆ ಆಕೆ ನಿಮ್ಮ ಅಕ್ಕ ಅಥವಾ ತಂಗಿ ಆಗಿರ್ತಾಳೆ. ಒಬ್ಬ ಮಹಿಳೆ ನಿಮ್ಮ ಮಾತನ್ನು 30 ನಿಮಿಷಗಳ ಕಾಲ ಕೇಳಿಸ್ಕೊಂಡ್ರೆ ಆಕೆ ನಿಮ್ಮ ತಾಯಿ ಆಗಿರ್ತಾಳೆ. ಒಬ್ಬ ಸ್ತ್ರೀ ನಿಮ್ಮ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡು ಒಂದೂ ಪಾಲಿಸಿದ್ರೆ ಆಕೆ ಖಂಡಿತವಾಗಿ ಕಿವಿಡಿ ಆಗಿರ್ತಾಳ್ರಿ. ಭಾಳ ಜನ ಹೇಳ್ತಿ ಅಂತ ಅನ್ಲಕತ್ರಿ, ನಿಮ್ಮ ನಿಮ್ಮ ಅನುಭವನ ಹೆಂಗೆ ಹೇಳಕ್ಕಾಗ್ತದೆ ಹೇಳ ಬಂಧುಗಳೇ. ಇವು ವಿಚಾರ ಮಾಡುವಂಥದ್ದು ಕೆಲವೊಂದು. ಇಲ್ಲಿ ಭಾಳ ಜನ ಹೆಣ್ಮಕ್ಳು ಬಂದಿರಮ್ಮ, ಹೆಣ್ಮಕ್ಳ ಬಗ್ಗೆ ನನಗೆ ವಿಶೇಷವಾದಂಥ ಅಭಿಮಾನ ಇದೆ ಬಂಧುಗಳೇ. ಇಲ್ಲಿ ಗಂಡಸರು ಚಪ್ಪಾಳೆ ತಡ್ತೀರಿ ಆ ಮಾತು ಹೇಳಿದ್ರೆ, ಹೆಂಗಸರು ಚಪ್ಪಾಳೆ ತಡ್ತೀರಿ. ಏನಪ್ಪ ಅಂತಂದ್ರೆ, ಮಕ್ಕಳಿಗೆ ಇದು ಹೆಣ್ಣು ಮಕ್ಕಳು ಗಂಡನನ್ನು ಮಕ್ಕಳಿಗಿಂತ ಜಾಸ್ತಿ ಪ್ರೀತಿ ಮಾಡ್ತಾರೆ ಬಂಧುಗಳೇ. ಮಕ್ಕಳಿಗೆ ಅಷ್ಟು ಪ್ರೀತಿ ಮಾಡಂಗಿಲ್ಲ, ಅಷ್ಟು ಪ್ರೀತಿ ಗಂಡನ ಬಗ್ಗೆನೇ ಪ್ರೀತಿ ಜಾಸ್ತಿ ಬಂಧುಗಳೇ. ಒಂದು ಎಕ್ಸಾಂಪಲ್ ಸಮೇತ ಹೇಳ್ತೀನಿ. ಏನಪ್ಪ ಅಂತಂದ್ರೆ, ಎಲ್ಲಿಗಾದರೂ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಮಕ್ಕಳನ್ನು ಬೇಕಾದರೆ ಪಕ್ಕದ ಮನೆ ಆಂಟಿ ಹತ್ರ ಬಿಟ್ಟು ಹೋಗ್ತಾರೆ, ಗಂಡನ ಬಿಟ್ಟು ಹೋಗಂಗಾರ ಪ್ರೀತಿಲಿಂದ ಅಂತ ಅನ್ಕೊಂಡ್ರಿ ನೀವು. ಅಲ್ಲ, ಗಂಡ ಹೆಂಡ್ತಿ ನೋಡು ಜಗಳನ ಹಂಗಾಗ್ತಿರ್ತಾವೆ ಬಂಧುಗಳೇ. ಇಲ್ಲಿ ಭಾಳ ಜನ ಹೆಣ್ಮಕ್ಳು ಇದ್ದೀರಮ್ಮ, ತಮ್ಮ ಗಂಡಗೆ ಬೈತಿರ್ತಾರೆ ಏನಂತೇಳಿ, ನಿಮಗೆ ಬುದ್ಧಿಲ್ಲ ಅಂತಂದು. ಗಂಡಗೆ ಬೈತಾರೆ ಏನಂತೇಳಿ, ನಿಮಗೆ ಬುದ್ಧಿಲ್ಲ ಅಂತೇಳಿ ಬೈತಾರೆ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರಿಗೆ ಬುದ್ಧಿ ಇತ್ತಂದ್ರೆ ನಮಗೆ ಯಾಕೆ ಮದುವೆ ಆಗ್ತಾರಂತಂತ. ಇವು ತಿಳ್ಕೊಂಡು ನಗುವಂಥ ಹಾಸ್ಯ ಪ್ರಸಂಗಗಳದಾವ ಬಂಧುಗಳೇ. ಸಡನ್ನಾಗಿ ಕೆಲವೊಂದು ಫ್ಲ್ಯಾಶ್ ಆಗಂಗಿಲ್ಲ, ಭಾಳ ಲೇಟಾಗಿ ಫ್ಲ್ಯಾಶ್ ಆಗುವಂಥ ಕೆಲವೊಂದು ಹಾಸ್ಯ ಪ್ರಸಂಗಗಳು ಇರ್ತಾವೆ. ನಾನು ಒಂದ್ಸಲ ಟಿವಿಯಲ್ಲಿ ಶೋಲೆ ಸಿನಿಮಾ ನೋಡ್ಕೋತ ಕೂತಿದ್ದೆ. ಶೋಲೆ ಸಿನಿಮಾ ಟಿವಿಯಲ್ಲಿ ನೋಡ್ತಾ ಇರ್ಬೇಕಾದ್ರೆ ಒಂದು ಸನ್ನಿವೇಶ ನಡೀತಿತ್ತು. ಹೇಮಾ ಮಾಲಿನಿಗೆ ಗಬ್ಬರ್ ಸಿಂಗ್ ಹೇಳ್ತಾನೆ ಏನಂತೇಳಿ, ನಾಚ್ ಬಸಂತಿ ನಾಚ್ ಅಂತ ಹೇಳ್ತಾನೆ. ನನಗನಿಸ್ತು ಈ ಒಂದು ದೃಶ್ಯದಲ್ಲಿ ಹೇಮಾ ಮಾಲಿನಿ ಬಟ್ಟೆ ಭಾಳ ಕಡಿಮೆ ಹಾಕಳ, ಇಂಥ ದೃಶ್ಯ ನನ್ನ ಎರಡೂ ಮಕ್ಕಳು ನೋಡಬಾರ್ದು ಅಂತ ತಿಳ್ಕೊಂಡು ಆ ಒಂದು ಸನ್ನಿವೇಶ ಬಂದಾಗ ನನ್ನ ಎರಡೂ ಮಕ್ಕಳು ಮುಖಕ್ಕೆ ಟಾವಿಲ್ ಹಾಕಿದೆ ನೋಡಬಾರ್ದಂತಂದು. ನನ್ನ ಹೆಂಡತಿ ಕಾಫಿ ತರಕ್ಕೆ ಹೋಗಿದ್ಲು. ನಾನು ಅನ್ಕೊಂಡೆ ನಾನು ಗಬ್ಬರ್ ಸಿಂಗ್ ಆಗ್ಬೇಕು, ನನ್ನ ಹೆಂಡತಿ ಹೇಮಾ ಮಾಲಿನಿ ಆಗ್ಬೇಕು, ಆ ಒಂದು ಡೈಲಾಗ್ ನನ್ನ ಹೆಂಡತಿ ಹೇಳ್ಬೇಕಂತ ಅನ್ಕೊಂಡೆ. ನನ್ನ ಹೆಂಡತಿ ಕಾಫಿ ತೊಗೊಂಡು ಬಂದ್ಲು, ಹೇಮಾ ಮಾಲಿನಿ ಬಂದಂಗೆ ಅನ್ಸಕತ್ತಿತ್ತು ನನಗೆ. ಕಾಫಿ ಇಸ್ಕೊಂಡು ಟೇಬಲ್ ಮೇಲೆ ಇಟ್ಟು ಎದ್ದು ನಿಂತು ಹೇಳಿಬಿಟ್ಟೆ ನಾನು ಏನಂತೇಳಿ, ನಾಚ್ ಬಸಂತಿ ನಾಚ್ ಅಂದೆ ನಾನು. ಇಷ್ಟಂದ ಕೂಡಲೇ ನನ್ನ ಎರಡು ಮಕ್ಕಳು ಮುಖಕ್ಕೆ ಹಾಕಿದಂಥ ಟಾವಿಲ್ ಕಿತ್ತು ಬಿಸಾಕಿ ಏನನ್ಬೇಕು, ಬಸಂತಿ ಏ ಕುತ್ತೇಕ ಸಾಮಾನ್ಯ ಮತ್ತೆ ನಾಚ್ ನಂದು.
ನಾನೇನು ತಿಳಿದೀನಿ, ಮೊದಲ ಸಿನಿಮಾ ನಾನು ನೋಡೀನಿ ಅಂತ ತಿಳಿದೀನಿ ರೀ. ನನಗಿಂತ ಮೊದಲು ಒಂದು 10 ಸಲ ನೋಡಿಬಿಟ್ಟವು. ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿಯನ್ನು ಏನು ಅಂತ ಮೊದಲು ನಾವು ತಿಳ್ಕೊಬೇಕು ಬಂಧುಗಳೇ. ಒಂದ್ಸಲ ಹಂಪಿಯಲ್ಲಿ ವಿದೇಶದ ಗಂಡ ಹೆಂಡತಿ ಕೈ ಕೈ ಹಿಡ್ಕೊಂಡು ಹೊಂಟಿದ್ರಂತ. ಅದರಿಂದ ಭಾರತೀಯ ಜೋಡಿ ಕೂಡ ಹೋಗ್ತಾ ಬರ್ತಾ ಇತ್ತು. ಹೆಂಗ? ಗಂಡ ಮುಂದಿದ್ದ, ಹೆಂಡತಿ 1 ಕಿಲೋಮೀಟರ್ ಹಿಂದಿದ್ದು. ಮಗ ಕೇಳಿದ, ಅಪ್ಪ ವಿದೇಶದ ಗಂಡ ಹೆಂಡತಿ ಎಷ್ಟು ಚಂದ ಕೈ ಕೈ ಹಿಡ್ಕೊಂಡು ಹೊಂಟ್ರ, ನೀ ನೋಡಿದ್ರೆ ಇಲ್ಲಿದ್ದಿ, ಅಮ್ಮ ನೋಡಿದ್ರೆ 1 ಕಿಲೋಮೀಟರ್ ಹಿಂದದಳ, ಯಾಕೆ ಹಿಂಗಂತ ಕೇಳಿದಂತ. ಅದಕ್ಕೆ ಆ ಭಾರತೀಯ ಮನುಷ್ಯ ಎಷ್ಟು ಚಂದ ಉತ್ತರ ಕೊಟ್ಟನಂದ್ರೆ ಬಂಧುಗಳೇ, ಆ ವಿದೇಶದ ಗಂಡ ಹೆಂಡತಿ ಯಾಕೆ ಕೈ ಕೈ ಹಿಡ್ಕೊಂಡ್ರೆ ಗೊತ್ತದನು? ಆಕಿಗೆ ಅವನ ಮೇಲೆ ವಿಶ್ವಾಸ ಇಲ್ಲ, ಅವನಿಗೆ ಆಕಿ ಮೇಲೆ ವಿಶ್ವಾಸ ಇಲ್ಲ. ಕೈ ಬಿಟ್ರೆ ಇನ್ನೊಬ್ಬನಿಂದ ಓಡಿ ಹೋಗ್ತಾಳ, ಅದಕ್ಕೆ ಕೈ ಹಿಡ್ದನ ತಮ್ಮ. ನಂದಂಗಲ್ಲ, ನಿಮ್ಮ ತಾಯಿ 1 ಕಿಲೋಮೀಟರ್ ಅಲ್ಲ, 1000 ಕಿಲೋಮೀಟರ್ ಹಿಂದಿದ್ರು ಕೂಡ ನಿಮ್ಮ ತಾಯಿ ಮೇಲೆ ಸಂಪೂರ್ಣವಾದಂಥ ವಿಶ್ವಾಸ ಐತೆ ಅಂತ ಹೇಳಿದಂಥ ಬಂಧುಗಳೇ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಭಾಷೆಗೂ ನಿಮ್ಮ ಭಾಷೆಗೂ ಭಾಳಷ್ಟು ವ್ಯತ್ಯಾಸ ಆದ ಬಂಧುಗಳೇ. ನೀವು ಪುಸ್ತಕದಾಗ ಇದ್ದಂಗೆ ಮಾತಾಡ್ತೀರಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಪುಸ್ತಕದಾಗ ಬರ್ಲ್ಯಾಕೆ ಬರ್ಲಾದಂಗೆ ಮಾತಾಡೋಂಥ ಜನ ನಾವು. ಹೆಂಗೆ ಅಂತ ಹೇಳ್ತೀನಿ, ನಿಮ್ಮಂಗೆ ಭಾವನೆ ಇರ್ತದೆ, ಭಾಷೆ ಅಷ್ಟೇ ಬದಲಾವಣೆ ಆಗ್ತದೆ. ಉಡುಪಿ ಜನರದ್ದು ಭಾಷೆ ಭಾವನೆ ಎರಡೂ ಒಂದಾದ. ಒಂದು 10 ನಿಮಿಷ ಲೇಟ್ ಆಯ್ತು ಶಿವಾನಂದ್ ಸರ್ ಹೋಟೆಲ್ ಊಟ ಮಾಡೋ ಸಂದರ್ಭದಲ್ಲಿ ಒಂದು 10 ನಿಮಿಷ ಲೇಟಾಗಿ ಬರ್ತೀವಿ ಸರ್, ಓಕೆನಾ ಅಂತ ಕೇಳಿದ್ವಿ. ಇಲ್ಲಿ ಜನ ಬನ್ನಿ ಸರ್, ನಿಮಗಾಗಿ ನಾವು ಜಾತಕ ಪಕ್ಷಿ ಅಂತ ಕಾಯ್ತೀವಿ. ಯಾವ ಥರ ಕಾಯ್ತೀವೋ, ರಾಮನಿಗಾಗಿ ಶಬರಿ ಯಾವ ಥರ ಕಾದ್ಲು ಆ ಥರ ಕಾಯ್ತೀವಿ ಅಂದರು. ಭಾಷೆ ಮತ್ತು ಭಾವನೆ ಎರಡೂ ಒಂದೈತಿ. ಒಂದ್ಸಲ ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ವಿ, ಅಲ್ಲಿ ಒಂದು ಅರ್ಧ ಗಂಟೆ ಲೇಟ್ ಆಯ್ತು ರೀ. ಸರ ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೀವಿ ಓಕೆನಾ ಅಂತ ಕೇಳಿದ್ವಿ. ಅದಕ್ಕೆ ನಮ್ಮಂದು ಏನು ಅನ್ಬೇಕು, ಬರ್ರಿ ಸರ ಭಾಳ ಹೊತ್ತಾಯ್ತು ನಿಮ್ಗೆ, ಹಣ ಕಾಯ್ದಂಗೆ ಕಾಯ್ಲಾಕೈತೀವಿ ಅಂದರು. ಭಾವನೆ ನಿಮ್ಮಂಗೈತಿ, ಭಾಷೆ ಅಷ್ಟ ಬದಲಾವಣೆ ಆಯ್ತು ಬಂಧುಗಳೇ. ಅದಕ್ಕೆ ದಯವಿಟ್ಟು ಬಂಧುಗಳೇ, ಉತ್ತರ ಕರ್ನಾಟಕ ಕಡೆ ಬಂದಾಗ ಭಾಷೆ ಕಡೆ ಗಮನ ಕೊಡಬೇಡಿ ಬಂಧುಗಳೇ, ಭಾವನೆಗಳ ಕಡೆ ಗಮನ ಕೊಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ ನಾನು. ಯಾಕೆ ಉತ್ತರ ಕರ್ನಾಟಕ ಭಾಷೆ ಹೆಂಗಂತಂದ್ರೆ ಹಲಸಿನ ಹಣ್ಣಿದ್ದಾಗ ನೋಡ್ಲಿಕ್ಕೆ ಹೊರಟಿದ್ರು ಕೂಡ ಭಾಳ ಸ್ವೀಟ್ ಅಂತಾರಲ್ರಿ, ಅಂಥ ಭಾಷೆ ಅಂತ ನಾನು ಹೆಮ್ಮೆಯಿಂದ ತಿಳ್ಕೊಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಭಾಳ ಚಂದ ನೀವು ಸ್ವೀಕಾರ ಮಾಡ್ಲಿಕ್ಕೈತಿರಿ, ಅದು ಭಾಳ ನಾವು ಭಯದಿಂದನೇ ಬಂದೀವಿ, ನಾವು ಉತ್ತರ ಕರ್ನಾಟಕ ಭಾಷೆ ಆಗ್ತದ ಹೆಂಗೆ ತೊಂತಾರೋ ಹೆಂಗಿಲ್ಲೋ ಅಂತಂದು. ಬಟ್ ಆದರೆ ನೀವೆಲ್ಲ ನಗೋದನ್ನು ನೋಡಿ ನಮಗೂ ಸಂತೋಷ ಆಯ್ತು ಬಂಧುಗಳೇ. ಇಲ್ಲಿ ನೋಡ್ರಿ, ಇಷ್ಟು ಕಲಾವಿದರು ಇದ್ದೀವಲ್ಲ, ಈ ಕಲಾವಿದರಲ್ಲಿ ಅತ್ಯಂತ ಹ್ಯಾಂಡ್ಸಮ್ ಕಲಾವಿದ ನಾನೇ ಬಂಧುಗಳೇ, ಹೌದಿಲ್ರಿ? ಭಾಳ ಜನ ನಮ್ಮ ಶಿವಾನಂದ್ ಸರ್ ಮತ್ತು ಪ್ರವೀಣ್ ಸರ್ ಅವರೆಲ್ಲ ಫೋನ್ ಮಾಡಿ, ಏನು ಸರ್ ಎಷ್ಟು ಬೆಳ್ಳಗಿದ್ರಲ್ಲ ಅಂತ ನನಗೆ ಕೇಳಿದ್ರು ಅವ್ರು ಸಹಜವಾಗಿ. ಈ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಕೂಡ ಪ್ರಾಣೇಶ್ವರು ನಾವೆಲ್ಲ ಇಲ್ಲಿ ಉಡುಪಿ ಒಳಗಡೆ ಹೋಗೋ ಕೂಡ ಫಸ್ಟ್ ನನಗೆ ಬಿಟ್ಬಿಟ್ರು ಅವರು, ನಾನೇ ಬ್ರಾಹ್ಮಣ ಕಂಡಂಗೆ ಆಗಿಬಿಟ್ಟೆ ನಾನು. ಆಮೇಲೆ ಏ ನಾನು ಸರ್ ಪ್ರಾಣೇಶ್ ಹೌದಾ ಅಂತಂದು ಒಳಗಡೆ ಬಿಟ್ಟರು. ನಾನು ಲಿಂಗಾಯತ್ ಸಮಾಜದವ, ಅಲ್ಲಿ ಗೋತ್ರ ಗೀತ್ರ ಅವೆಲ್ಲ ಕೇಳ್ತಾರೆ, ನನಗೆ ಗೊತ್ತೇ ಇಲ್ಲ, ಇದು ಗೊತ್ತೇ ಇಲ್ಲ ನನಗೆ. ಸಹಜವಾಗಿ ಕೇಳಿದರು ಬಸವರಾಜ್ ಮಾಮನಿ ಅಂತ ಅಂದೆ, ಗೋತ್ರ ಅಂದರು. ಗೋತ್ರ ಅಂದದ್ದು ನನಗೆ ಕನ್ಫ್ಯೂಸ್ ಆಗಿ ಧೋತ್ರ ಅಂದಂಗೆ ಆಗಿಬಿಡ್ತು ನನಗೆ. ನಾನಂದೆ ರಾಮರಾಜ್ ಅಂದೆ ನಾನು.
ಅಂದ್ರೆ ಇಂಥ ಗೋತ್ರ ನಾ ಜೀವನದಾಗೆ ಕೇಳಿಲ್ಲ ಅಂದ್ರೆ ಅವರು. ಏ ಹಂಗಲ್ಲಪ್ಪ ಇದು ಗೋತ್ರ ಅಂತಂದು ಮತ್ತೆ ಪ್ರಾಣೇಶ್ವರ ತಿಳಿಸಿ ಹೇಳಿದ್ರು ಬಂಧುಗಳೇ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಕಲಾವಿದರಲ್ಲಿ ಅತ್ಯಂತ ಹ್ಯಾಂಡ್ಸಮ್ ಕಲಾವಿದ ಅಂತ ನಾನು ಯಾಕೆ ಹೇಳಿದ್ನಿ ಅಂತಂದ್ರೆ, ನಂದು ಯಾದಗಿರಿ ಜಿಲ್ಲೆ, 44ರಿಂದ 46 ಡಿಗ್ರಿ ಬಿಸಿಲು ಕಾಮನ್ ಆಗಿರ್ತದೆ ನಮ್ಮ ಕಡೆಗೆಲ್ಲ. ಅಂಥ ಬಿಸಿಲಾಗಿ ಇಷ್ಟು ಬೆಳ್ಳಗಿದ್ದು ನಾನು ಒಬ್ಬನೇ ಆ ಭಾಗದಾಗ. ಅದಕ್ಕೆ ಈ ಮಾತು ಹೇಳಿದೆ. ಎಲ್ಲ ಚಪ್ಪಾಳೆ ತಟ್ಟಕತ್ತಿದ್ರೆ ಭಾಳ ಸಂತೋಷ ಅನಿಸ್ತದೆ. ನಾನು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ, ಈ ಕಡೆ ಉಡುಪಿ ಜನ ಭಾಳ ಬೆಳ್ಳಗಿರ್ತಾರೆ. ನಮ್ಮ ಸಂದೇಶಣೆ ಅಂತೇಳಿ ಇಲ್ಲಿನ ಭಾಳ ಅದ್ಭುತವಾದಂಥ ಪ್ರತಿಭಾ ಹಾಸ್ಯ ಭಾಷಣಕಾರ್ತಿ ಆಕೆ ಕೇಳಿದೆ ನಾನು, ಏನಮ್ಮ ನಿಮ್ಮ ಕಡೆ ಉಡುಪಿ ಜನ ನೋಡ್ಲಿಕ್ಕೆ ಭಾಳ ಬೆಳ್ಳಗಿದ್ದಾರ, ಏನಿದಕ್ಕೆ ಕಾರಣ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದರು, ನಮ್ಮ ಕಡೆ ತಾಯಂದರು ಪ್ರೆಗ್ನೆಂಟ್ ಇದ್ದಂಥ ಸಂದರ್ಭದಲ್ಲಿ ಹೆಚ್ಚೆಚ್ಚಾಗಿ ಬಾದಾಮಿ ತಿಂತಾರೆ, ಹಾಲಿನೊಳಗೆ ಕೇಸರಿ ಹಾಕೊಂಡು ಕುಡ್ತಾರೆ, ಹಿಂಗೆ ಮಕ್ಕಳು ಬೆಳ್ಳಗೆ ಹುಡ್ತಾವೆ ನಮ್ಮ ಕಡೆಗೆ ಅಂತ ಹೇಳಿದ್ರು. ನಾನು ಬೆಂಗಳೂರು ಮೈಸೂರು ಈ ಭಾಗಕ್ಕೆ ಬಂದಾಗ ಇನ್ನೊಂದು ಸಂಶೋಧನೆ ಮಾಡೀನಿ. ಈ ಕಡೆ ತಾಯಂದ್ರು ಭಾಳ ಪ್ರಜ್ಞಾವಂತರು, ಪ್ರೆಗ್ನೆಂಟ್ ಇದ್ದಂಥ ಸಂದರ್ಭದಲ್ಲಿ ಸುಂದರವಾದಂಥ ಮಗುನ ಫೋಟೋ ಬೆಡ್ರೂಮ್ ಗೋಡೆಗೆ ಹಚ್ಚಿಬಿಡ್ತಾರೆ. ದಿವಸ ಅದನ್ನು ನೋಡ್ಕೊಂತ ಮಲ್ಕೊಂತಾರೆ, ಅದನ್ನು ನೋಡ್ಕೊಂತ ಎದ್ದೇಳ್ತಾರೆ. ಹಿಂಗಾಗಿ ಹೆಚ್ಚು ಕಡಿಮೆ ಮಕ್ಕಳು ಹಂಗೆ ಹುಡ್ತಾವೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಪದ್ಧತಿ ಇಲ್ಲ ಬಂಧುಗಳೇ. ನಮ್ಮ ತಾಯಂದ್ರೆ ಮುಂಜಾನೆ ಎದ್ದ ತಕ್ಷಣ ಎಮ್ಮೆ, ಕ್ವಾಣ, ಆಕಳ, ನಾಯಿ, ಹಂದಿ ಇವೆಲ್ಲ ನೋಡಿಬಿಡ್ತಾರೆ. ಹಿಂಗಾಗಿ ಹೆಚ್ಚು ಕಡಿಮೆ ಕಲಾವಿದರೆಲ್ಲ ಪ್ರಾಣೇಶ್ವರ ಹಂಗೆ ಜೋಶಿ ಹಂಗೆ ಹುಟ್ಟಿಬಿಡ್ತಾರೆ. ನೋಡಿ, ಜೋಶ್ ಯಾವ್ದು ಕಡೆ ಉಡುಪಿ ಗೂಳಿ ಕಣ್ಣಂಗೆ ಆಗ್ತಾನೆ, ಪ್ರಾಣೇಶ್ವರ ಹೈಟ್ ಜಾಸ್ತಿ ಎತ್ತ ಕಣ್ಣಂಗೆ ಆಗ್ತಾರೆ. ಇನ್ನು ನಮ್ಮ ಅಕ್ಕ ಇಂದುಮತಿ ಸಾಲಿಮಠ ಬಂದಿಲ್ಲ, ಆಕಿ ಸಾಕ್ಷಾತ್ ಯಮನೋಹಾನ ಕಣ್ಣಂಗೆ ಆಗ್ತಾಳೆ ಆಕಿ. ಅವರೆಲ್ಲ ನೋಡೋಕೆ ಕೂತ್ರ ನಾನಾ ಜೂನಿಯರ್ ಅನಿಲ್ ಕಪೂರ್ ಕಣ್ಣಂಗೆ ಆಗ್ತೀನಿ. ಚಪ್ಪಾಳೆ ತಡ್ರಮ್ಮ, ಏನು ಸಂಕೋಚ ಮಾಡ್ಕೋಕೆ ಹೋಗ್ಬೇಡ್ರಿ. ನಾನಾ ಜೂನಿಯರ್ ಅನಿಲ್ ಕಪೂರ್ ಕಣ್ಣಂಗೆ ಆಗ್ತೀನಿ. ನಾನು ಯಾಕೆ ಹಿಂಗೆ ಹುಟ್ಟಿನ ಅಂತ ಕೇಳಿದೆ ನಮ್ಮವ್ಗ. ನಮ್ಮವ್ವ ಹೇಳಿದ್ಲು, ನಿನ್ನ ಪ್ರೆಗ್ನೆಂಟ್ ಇದ್ದಂಥ ಸಂದರ್ಭದಲ್ಲಿ ಅನಿಲ್ ಕಪೂರ್ ಸಿನಿಮಾ ಪಲ್ಲವಿ ಅನುಪಲ್ಲವಿ ಸಿನಿಮಾ ನೋಡಿದ್ದೆ, ಹಾಗಾಗಿ ನೀವು ಹುಟ್ಟಿದ್ದೆ ಅಂತ ಹೇಳಿದ್ಲಿ ಬಂಧುಗಳೇ. ನನಗೆ ನ್ಯಾಯಮೂರ್ತಿಗಳೇ ಚಪ್ಪಾಳೆ ತಟ್ಟಕತ್ತಾರೆ, ನಿಮಗೆ ನೀವು ಚಪ್ಪಾಳೆ ತಟ್ಟಿದ್ರೆ ಒಳ್ಳೇದಾಗ್ತದೆ, ರಕ್ತದ ಸಂಚಾರ ಜಾಸ್ತಿ ಆಗ್ತದೆ ಬಂಧುಗಳೇ. ಚಪ್ಪಾಳೆ ತಟ್ಟೋದ್ರಿಂದ ಅನೇಕ ಆರೋಗ್ಯದ ಸುಧಾರಿಸುವಂಥ ಕೆಲಸಗಳಾಗ್ತವೆ ಬಂಧುಗಳೇ. ಇನ್ನೊಂದು, ನಮ್ಮ ತಂಡದಲ್ಲಿ ಅತ್ಯಂತ ಹೆಚ್ಚು ಓದಿದಂಥ ಕಲಾವಿದ ಅಂದ್ರೆ ಗಂಗಾವತಿ ಪ್ರಾಣೇಶ್ವರ ಅಲ್ಲ ಬಂಧುಗಳೇ, ನರಸಿಂಹ ಜೋಶಿಯವರು. ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟರೆ ಬಂಧುಗಳೇ, ಭಾಳ ಅದ್ಭುತವಾದಂಥ ಕಲಾವಿದ. ಆ ಪುಣ್ಯಾತ್ಮ ಎಷ್ಟು ಓದ್ಕೊಂಡನಂದ್ರೆ 10ನೇ ಕ್ಲಾಸ್ ಐಸೆಲ್ ಫೇಲ್ ಆಗ್ಯಾನ್ರಿ. ಇನ್ನೇನು ಬೇಕು ಮನುಷ್ಯನಿಗೆ? ಆ ಬಂಧುಗಳೇ, ಇಲ್ಲ ಕೊಡು ಕೊಡು, ಸುಮ್ಮನೆ ಸಹಜವಾಗಿ ನಾವು ಹೊಗಳಿ ನಿನಗೆ ಅಷ್ಟೇ ಕೊಡು.
ಹಾಂ, ಇಲ್ಲ ಬೇಡ ಬೇಡ. ನ್ಯಾಯ ಅಂದಮೇಲೆ ಎಲ್ಲರಿಗೂ ಒಂದೇ ಇರಬೇಕು. ಅದರಲ್ಲಿ ಇದು ಮತ್ತು ಕೋರ್ಟಿನ ಆವರಣದಲ್ಲಿ ನ್ಯಾಯಾಧೀಶರ ಎದುರಲ್ಲಿ ನ್ಯಾಯ ನಮಗೆ ದೊರಕಲೇಬೇಕು. ನಾವು ಯಾರ ಬಗ್ಗೆ ಮಾತಾಡಿದ್ದಿಲ್ಲ. ನನ್ನ ಬಗ್ಗೆ ನಾನು 35 ನಿಮಿಷ ಮಾತಾಡೋಕೆ ಕೂತ್ಕೊಂಡಿದ್ದೆ. ಪ್ರಾಣೇಶ್ ಸರು ಅವ್ರ ಬಗ್ಗೆ ಅವ್ರು ಮಾತಾಡ್ಕೊಂಡು 35 ನಿಮಿಷ ಮಾತಾಡಿ ಸುಮ್ಮನೆ ಕೂತ್ಕೊಂಡ್ರು.
ಜೋಶಿಯವರೇ, ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ತಾಕತ್ ಬೇಕು ಮನುಷ್ಯನಿಗೆ.
ನಾವು ಏನು ಓದಿದ್ವಿ ಅಂತ ಹೇಳಿದ್ರಿ ನೀವು? ಯಾಕೆ?
SSLC 5 ಸಲ ಫೇಲ್ ಆಗ್ಯಾನಂತ ಹೇಳಿದ್ದೆ.
ನಿಮಗೊಂದು ಮಾತು ನೆನಪಿರಲಿ, SSLC 5 ಸಲ ಫೇಲ್ ಆಗೋಕ್ಕೂ ತಾಕತ್ತು ಬೇಕು ಮನುಷ್ಯನಿಗೆ. ನಾನು ಜೀವನದಲ್ಲಿ ಒಂದೇ ಸಲ ಒಂದೇ ಒಂದು ನಿರ್ಣಯ ಮಾಡಿದ್ದೆ. SSLC fail ಆದಾಗ ನಮ್ಮಪ್ಪ ಜಗ್ಗಿ ಬಡ್ದು ಬಿಟ್ಟಿದ್ದ, ಭಾಳಷ್ಟು ಬಡ್ದಿದ್ದ.
ಭಾಳಷ್ಟು ಜೋರು.
ಚಿಕ್ಕ ವಯಸ್ಸಿನಲ್ಲಿ ಒಬ್ಬರು ನ್ಯಾಯಾಧೀಶರಾಗಿ ಬಂದಿದ್ದರು. ಅವ್ರನ್ನ ನೋಡಿ ನೋಡಿ ಬಡಿತಿದ್ದ. <clears throat> ನೋಡು ನನ್ನ ಮಗನೇ ನೀನು ಇದ್ದೀಯಾ, ಅವ್ರು ನೋಡು ನ್ಯಾಯಾಧೀಶರಾಗಿದ್ದಾರೆ ಚಿಕ್ಕ ವಯಸ್ಸಿನಲ್ಲಿ ಅನ್ನೋದು ನನಗೆ ಬಡಿಯೋದು. ಯಾರಾದರೂ ನ್ಯಾಯಾಧೀಶರು ಹೊಸದಾಗಿ ಬಂದರೆ ನಾನು ಊರು ಬಿಡ್ತಿದ್ದೆ, ಯಾಕಂದರೆ ಅವ್ರನ್ನ ತೋರಿಸಿ ನಮ್ಮಪ್ಪ ನನಗೆ ಬಡಿತಿದ್ದ. <clears throat> ಅವತ್ತೇ ಒಂದು ನಿರ್ಣಯ ಮಾಡಿದೆ, SSLC 5 ಸಲ ಫೇಲ್ ಆದರೂ ಚಿಂತಿಲ್ಲ, ಒಂದಲ್ಲ ಒಂದು ದಿವಸ ನ್ಯಾಯಾಧೀಶರ ಕೆಳಗಡೆ ಕೂತ್ಕೊಂಡು ನನ್ನ ಮಾತು ಕೇಳಬೇಕು, ನಾನು ಅವ್ರ ಮಾವರ ಎದುರಿಗೆ ನಾನು ಮಾತಾಡಬೇಕು ಅಂತ. ಅದು ಇವತ್ತು ಉಡುಪಿಯಲ್ಲಿ ಸಾರ್ಥಕ ಆಗಿದೆ ಅಂತ ಹೇಳ್ತಾ ನಿಮಗೂ ಜೊತೆಯಲ್ಲಿ ಕೃಷ್ಣ ಪರಮಾತ್ಮಗೊಂದು ನಮಸ್ಕಾರ ಆಗ್ತೇನೆ.